Hi friends, welcome back to my channel. Friends, ಇವತ್ತು ಬುಧವಾರ. ಬೆಳಗ್ಗೆನೇ ಬೇಗ ಎದ್ದು ಈ ಬ್ಲೌಸ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಬ್ಯಾಕ್ ಪಾರ್ಟ್ ಬಂದು ರಾತ್ರಿಯೇ ಆಯಿತು. ಈಗ ಫ್ರಂಟ್ ಪಾರ್ಟ್ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ಫ್ರಂಟ್ ಪಾರ್ಟ್ ಹಾಕ್ತಾಯಿದ್ದೀನಿ, ಬೇಗ ಕಂಪ್ಲೀಟ್ ಆಗಲಿ ಅಂದ್ಬಿಟ್ಟು. ಪೂಜಾ ಕಾಲೇಜ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದಾಳೆ. ನನಗೆ ಕೈ ಸ್ವಲ್ಪ ಗಾಯ ಆಗಿದೆ, ಅದಕ್ಕೆ ಬೇಗ ಕಸ ಗುಡಿಸಿ ಹೋಗು ಅಂತ ಹೇಳಿದ್ದೀನಿ. ಅದಕ್ಕೆ ಕಸ ಗುಡಿಸ್ತಾ ಇದ್ದಾಳೆ. ಪ್ರತಿದಿನ ಅವಳು ಕಾಲೇಜ್ಗೆ ಹೋಗೋಕ್ಕೆ ಮುಂಚೆ ನಾನು ಕಸ ಗುಡಿಸ್ಬಿಟ್ಟೆ ಅವಳು ಹೋಗೋದು. ಯಾಕಂದರೆ ನನಗೆ ತುಂಬಾ ಶೋಲ್ಡರ್ ಪೇಯ್ನು ಆ ಥರ ಎಲ್ಲ ಬರ್ತಾ ಇರುತ್ತೆ. ಅದಕ್ಕೆ ಕಸ ಗುಡಿಸೋದೆಲ್ಲ ನಮ್ಮ ಪೂಜಾನೇ. ಬೆಳಗ್ಗೆ ಕಾಲೇಜ್ಗೆ ಹೋಗೋಕ್ಕೂ ಮುಂಚೆ ಕಸ ಒಂದು ಗುಡಿಸ್ಬಿಟ್ಟು ಹೋಗ್ತಾಳೆ. ಫ್ರೆಂಡ್ಸ್, ಇವತ್ತಿನ ರಂಗೋಲಿ ಈ ಥರ ಇದೆ. ತುಂಬ ಸಿಂಪಲಾಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಹಾಗೆ ಇವತ್ತು ನನಗೆ ಸ್ವಲ್ಪ ಕೈ ಗಾಯ ಆಗಿದೆ, ಅದಕ್ಕೋಸ್ಕರ. ಅದು ಬೇರೆ ಗೌರಿ ಹಬ್ಬ ಹತ್ರ ಬಂತಲ್ವ, ಈ ಟೈಮಲ್ಲೇ ನಂಗೆ ಸ್ವಲ್ಪ ಗಾಯ ಆಗಿದೆ ಕೈ. ಅದು ಯಾಕಾಯಿತು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಗೌರಿ ಹಬ್ಬ ಬೇರೆ ಬಂತಲ್ವ, ಇನ್ನೊಂದು 3 ದಿನ ಆಯಿತಾ ಅಷ್ಟೇ. ಈ ಟೈಮಲ್ಲಿ ಈ ಥರ ಕೈ ಗಾಯ ಆಗಿರೋದು ನಂಗೆ ತುಂಬಾ ಕಷ್ಟ ಅನ್ನಿಸ್ತಾ ಇದೆ. ತುಂಬ ಬ್ಲೌಸಸ್ ಬರ್ತಾಯಿದೆ ವರ್ಕ್ ಮಾಡಿ ಸ್ಟಿಚ್ ಮಾಡೋದೆಲ್ಲನೂ. ಈ ಟೈಮಲ್ಲಿ ನನಗೆ ಈ ಥರ ಆಗಿರೋದು ತುಂಬ ಬೇಜಾರು ಅನಿಸುತ್ತೆ. ಆದರೂ ಕೂಡ ಮಾಡಲೇಬೇಕು. ಕೈ ಗಾಯ ಆಗಿದ್ದರೂ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಈ ಬೆರಳು ಈ ಥರ ಗಾಯ ಆಗಿಬಿಟ್ಟಿದೆ, ಏನಕ್ಕಾಯಿತು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದು ಉಗುರು ಸುತ್ತು ಅನ್ಕೋತೀನಿ, ಎಲ್ಲರೂ ಉಗುರು ಸುತ್ತಾಗಿದೆ ಅಂತಾರೆ. ಅದಕ್ಕೆ ಕೈ ತುಂಬಾ ನೋವ್ತಾ ಇತ್ತು. ಆದರೂ ಕೂಡ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಬೇರೆ ಏನು ಮಾಡೋದಕ್ಕಾಗಲ್ವಲ್ಲ. ಈಗ ಹಬ್ಬದ ಟೈಮಲ್ಲೆಲ್ಲ ತಗೊಂಡ್ಬಿಟ್ಟು ನನಗೆ ಈ ಥರ ಕೈ ಗಾಯ ಆಗಿದೆ ಅಂತೇಳಿ ನಾನು ಸುಮ್ಮನೆ ಇರೋದಕ್ಕಾಗಲ್ವಲ್ಲ, ಕಸ್ಟಮರೆಲ್ಲ ಬೈಕೊತಾರಲ್ವ. ಅದಕ್ಕೆ ನಾನು ಈಸ್ಕೊಂಡಿದ್ದೀನಿ, ಆ ಟೈಮ್ಗೆ ಅವ್ರು ಕೊಡಬೇಕು ಅನ್ನೋದಷ್ಟೇ. ಅದಕ್ಕೆ ನಾನು ಕೈ ಸ್ವಲ್ಪ ಗಾಯ ಆದರೂ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ನಮ್ಮ ಗೌತಮ್ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಫ್ರೇಮೆಲ್ಲ ಫಿಟ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ನಾನು ಬೆಳಗ್ಗೆನೇ ಬೇಗ ಎದ್ದು, ಬ್ಯಾಕ್ ಪಾರ್ಟ್ ರಾತ್ರಿಯೇ ಆಗಿತ್ತು, ಫ್ರಂಟ್ ಪಾರ್ಟು ಅದಕ್ಕೆ ಬೆಳಗ್ಗೆನೇ ಬೇಗ ಎದ್ದು ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ. ಗೌತಮ್ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ನನಗೆ ಫ್ರೇಮ್ ಫಿಟ್ ಮಾಡಿಕೊಟ್ರೆ ನಾನು ಸ್ವಲ್ಪ ನಮ್ಗೆ ಸ್ವಲ್ಪ ಆರಾಮ ಅನಿಸುತ್ತಲ್ವ. ಯಾಕಂದರೆ ಕ್ಲಿಪ್ ಹಾಕೋದಕ್ಕೆ ಈ ಬೆರಳೆಲ್ಲ ನೋವುತ್ತೆ, ಮತ್ತು ತೆಗಿಯೋದಕ್ಕೂ ಕಷ್ಟ ಅನಿಸುತ್ತೆ. ಈಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟ್ ಆಗೈತಲ್ಲ, ಮತ್ತು ಸ್ಲೀವ್ಗೆ ಹಾಕಬೇಕು. ಅದಕ್ಕೆ ಅವನ ಕೈಯಲ್ಲಿ ಅವ್ನು ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಫ್ರೇಮ್ ಸ್ವಲ್ಪ ಫಿಟ್ ಮಾಡು ಅಂತೇಳಿ ಫಿಟ್ ಮಾಡಿಸ್ಕೊತಾ ಇದ್ದೀನಿ. ಅವನಿಗೆ ಒಂದು ಕ್ಲಿಪ್ ಹಾಕಿ ಕೊಟ್ಬಿಟ್ರೆ ಅವನೇ ಎಲ್ಲ ಮಾಡಿಕೊಡ್ತಾನೆ. ಅದಕ್ಕೆ ಇವತ್ತಂತೂ ತುಂಬಾ ಯೂಸ್ಫುಲ್ ಆಯಿತು ಗೌತಮ್ಗೆ ಹೇಳ್ಕೊಟ್ಟಿರೋದಕ್ಕೆ.
ಯಾಕಂದರೆ ನಮ್ಗೆ ಈ ಥರ ಏನಾದರೂ ಆದಾಗ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನಮಗೆ ಎಷ್ಟೋ ಹೆಲ್ಪ್ ಆಗುತ್ತಲ್ವ. ಅದಕ್ಕೆ ನಮ್ಮ ಗೌತಮ್ ಕಲ್ತ್ಕೊಂಡಿರೋದಕ್ಕೆ ನನಗೆ ಇವತ್ತಂತೂ ತುಂಬಾ ಖುಷಿ ಆಯಿತು. ಹಾಗೆ ತುಂಬಾ ಹೆಲ್ಪ್ ಕೂಡ ಆಗ್ತಾಯಿದೆ. ಈಗ ಅವನ ಕೈಯಲ್ಲಿ ಫ್ರೇಮೆಲ್ಲ ಫಿಟ್ ಮಾಡಿಸ್ಕೊತಾ ಇದ್ದೀನಿ. ಈಗ ಅವನು ಹಾಕ್ಬಿಟ್ಟು ಹೋದ್ಮೇಲೆ ನಾನು ಸ್ಲೀವ್ದೆಲ್ಲ ಕಂಪ್ಲೀಟ್ ಮಾಡ್ತೀನಿ. ಮತ್ತು ಸ್ಟಿಚಿಂಗ್ ಮಾಡೋದು ಕೂಡ ಇದೆ. ಸ್ಟಿಚಿಂಗ್ ಮಾಡಿ ಬಂದು ಇವತ್ತು ಸಾಯಂಕಾಲ ಅಷ್ಟರಲ್ಲಿ ಈ ಬ್ಲೌಸ್ ಕಂಪ್ಲೀಟ್ ಆಗಬೇಕು. ಅದಕ್ಕೆ ನಾನು ಗೌತಮ್ ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆ ಈ ಫ್ರೇಮ್ ಫಿಟ್ ಮಾಡಿಸ್ಕೊಬಿಟ್ರೆ ನಾನು ವರ್ಕ್ ಸ್ಟಾರ್ಟ್ ಮಾಡ್ಬೋದಲ್ಲ ಅಂಥೇಳಿ ಅವ್ನು ಹೋಗೋಕ್ಕೂ ಮುಂಚೆ ಈ ಥರ ಫ್ರೇಮ್ ಫಿಟ್ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ಇದು ಕಂಪ್ಲೀಟ್ ಆದಮೇಲೆ ಇನ್ನೊಂದು ಬ್ಲೌಸ್ಗೆ ಹಾಕೋದಿದೆ, ಅದು ಕೂಡ ಅರ್ಜೆಂಟ್ ಇದೆ. ಅದಕ್ಕೆ ಅವನ ಕೈಯಲ್ಲಿ ಇದು ಹಾಕ್ಸ್ಕೊತಾ ಇದ್ದೀನಿ. ಅವ್ನು ಬರೋ ಅಷ್ಟರಲ್ಲಿ ಇದು ಕಂಪ್ಲೀಟ್ ಆಗಿದ್ದರೆ ಮತ್ತೆ ಅವನ ಹತ್ರ ಫ್ರೇಮ್ ಫಿಟ್ ಮಾಡಿಸ್ಕೊಂಡು ಮತ್ತೆ ಇನ್ನೊಂದನ್ನು ಹಾಕ್ಬೋದಲ್ಲ. ಅದಕ್ಕೆ ಅವ್ನು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಹಾಗೆ ಒಂದಷ್ಟು ಸ್ಟಿಚಿಂಗ್ ಮಾಡೋದು ಇದೆಯಲ್ಲ, ಅದನ್ನು ಸ್ಟಿಚಿಂಗ್ ಮಾಡ್ಕೊಂಡು ಬಂದು ಮತ್ತು ಇದು ಸ್ಲೀವ್ದು ಕೂಡ ಇವತ್ತು ಕಂಪ್ಲೀಟ್ ಮಾಡ್ತೀನಿ ಅವ್ನು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ. ಈಗ ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸ್ಲೀವ್ದು ಹಾಕ್ತಾಯಿದೆ. ಫಸ್ಟು ಒಂದು ಸ್ಲೀವ್ದು ಹಾಕ್ತಾಯಿದ್ದೀನಿ. ಹಾಗೆ ಮಿಷಿನ್ನ ಆನ್ ಮಾಡಿಕೊಂಡು ಒಂದು ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಕಟ್ ಮಾಡ್ಕೊಂಡು ಹೋದರೆ ಕೆಳಗಡೆ ಹೋಗಿ ಸ್ಟಿಚ್ ಮಾಡ್ಬೋದಲ್ಲ, ಅದಕ್ಕೆ. ಇನ್ನು 12 ಗಂಟೆ ಅಷ್ಟೊತ್ತಿಗೆ ಟೈಲರಿಂಗ್ ಕ್ಲಾಸವ್ರು ಬರ್ತಾರೆ. ಅಷ್ಟರಲ್ಲಿ ನಾನು ಮನೆಯಲ್ಲಿ ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗಬೇಕೋ ಅದನ್ನೆಲ್ಲ ಮುಗಿಸ್ಕೊಂಡು ಸ್ಟಿಚಿಂಗ್ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಅದಕ್ಕೆ ಈಗ ಒಂದು ಸ್ಲೀವ್ ಕಂಪ್ಲೀಟ್ ಮಾಡಿಬಿಟ್ಟು ಮತ್ತು ಟೈಲರಿಂಗ್ ಕ್ಲಾಸವ್ರು ಬರ್ತಾರಲ್ಲ, ಹಾಗೋಗಿ ಆಗ ಈ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು ಅಂತೇಳಿ ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಈ ಸ್ಲೀವ್ದು ಟೈಮಿಂಗ್ ಬಂದು 1 ಅವರ್ ಇದೆ. ಆ 1 ಅವರ್ವರೆಗೂ ನಾನು ಮನೆಯಲ್ಲೇ ಇರಬೇಕಾಗುತ್ತಲ್ವ, ಅದಕ್ಕೆ ಮನೆಯಲ್ಲಿರುವಂಥ ಕೆಲಸ ಮಾಡ್ಕೊತ ಒಂದು ಸ್ಲೀವ್ ಕಂಪ್ಲೀಟ್ ಮಾಡ್ಕೋತೀನಿ. ಮತ್ತೆ ಬಂದು ಇನ್ನೊಂದು ಸ್ಲೀವ್ ಕಂಪ್ಲೀಟ್ ಮಾಡ್ತೀನಿ. ಹಾಗೆ ನನ್ನ ಕೈ ಗಾಯ ಆಗಿರೋದಕ್ಕೆ ಒಂದೇ ಒಂದು ಬೆರಳಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ವಲ್ಲ, ಅದಕ್ಕೆ ಮನೆಯಲ್ಲಿ ಇವತ್ತು ಏನು ಕೆಲಸನೂ ನಾನು ಮಾಡಿಲ್ಲ. ಎಲ್ಲ ಪೂಜೆನೇ ಮಾಡಬೇಕು. ಅವಳು ಕಾಲೇಜಿಂದ ಬಂದಮೇಲೆ ಅವಳೇ ಮಾಡಬೇಕು. ಈಗ ಬೆಳಗ್ಗೆ ಮನೆಯೆಲ್ಲ ಗುಡಿಸಿ ಹೋಗಿದ್ದಾಳೆ. ನಾನು ಹೊರಗಡೆ ಗುಡಿಸಿ ರಂಗೋಲಿ ಹಾಕಿದ್ದೀನಿ ಅಷ್ಟೇ ಇವತ್ತು, ಬೇರೆ ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಈಗ ಹಬ್ಬದ ಟೈಮ್ ಬೇರೆ ಅಲ್ವಾ, ಈ ಟೈಮಲ್ಲಿ ಕೈ ಗಾಯ ಆಗಿರೋದು ತುಂಬ ಬೇಜಾರು ಅನ್ನಿಸ್ತಾ ಇದೆ. ಯಾಕಂದರೆ ಬೇರೆ ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗೆಯೇ ಸ್ಟಿಚಿಂಗ್ ಮಾಡೋದಕ್ಕೂ ತುಂಬಾ ಸ್ವಲ್ಪ ಕಷ್ಟ ಅನ್ನಿಸ್ತಾಯಿದೆ. ಸ್ವಲ್ಪ ಏನಾದರೂ ತಗುಲ್ತು ಅಂದರೆ ತುಂಬಾ ನೋವು ಬರುತ್ತೆ. ಆದರೆ ಏನು ಮಾಡೋಕ್ಕಾಗುತ್ತೆ, ಆದರೂ ಕೂಡ ಮಾಡಲೇಬೇಕು ಅನ್ನೋ ಪರಿಸ್ಥಿತಿ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಇನ್ನೊಂದು ಸ್ಲೀವ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಗೌತಮ್ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಇದನ್ನು ಆಗಿದ್ದರೆ ಅದನ್ನು ಫ್ರೇಮ್ ಬಿಚ್ಚೋವಾಗೂ ಕೂಡ ನನಗೆ ಕೈ ಆಗಲ್ವಲ್ಲ, ಅದಕ್ಕೆ ಅವ್ನು ಬರೋ ಅಷ್ಟೊತ್ತಿಗೆ ಇದು ರೆಡಿ ಆಗಿದ್ದರೆ ಅವ್ನು ಬಂದು ಫ್ರೇಮೆಲ್ಲ ತೆಗೆದುಬಿಟ್ಟು ಕ್ಲಿಪ್ ಇರುತ್ತಲ್ಲ, ಇದು ತೆಗಿಯೋದು ತುಂಬ ಕಷ್ಟ ಅನಿಸುತ್ತೆ. ನೋಡಿ, ಕೈ ಬೆರಳು ಊದ್ಕೊಂಡಿದೆ. ಇದು ಬಂದು ಉಗುರು ಸುತ್ತು ಅಂತಾರೆ ನಮ್ಮ ಕಡೆ.
ಈ ಥರ ಆಗಿರೋದಕ್ಕೆ ನಮ್ಮ ಕಡೆ ನಿಂಬೆಹಣ್ಣು ಇಕ್ತಾರೆ. ನಿಂಬೆಹಣ್ಣು ಇಕ್ಕಿದ್ರೆ ಬೇಗ ವಾಸಿ ಆಗುತ್ತೆ ಅಂತ ಅದಕ್ಕೆ ನಾನು ಕೂಡ ನಿಂಬೆಹಣ್ಣು ಇಟ್ಟಿದ್ದೀನಿ. ಆದರೆ ಹಗಲೊತ್ತಲ್ಲಿ ಇಡೋದಕ್ಕಾಗ್ತಾಯಿಲ್ಲ, ಯಾಕಂದರೆ ಕೆಲಸ ಮಾಡಲೇಬೇಕಲ್ವ. ಅದಕ್ಕೆ ನೈಟಲ್ಲಿ ಮಾತ್ರ ಇಡ್ತಾಯಿದ್ದೀನಿ. ಈ ಥರ ನಿಂಬೆಹಣ್ಣು ಸ್ವಲ್ಪ ಕಟ್ ಮಾಡಿ ಇದರೊಳಗಡೆ ಈ ಥರ ಕೈ ಇಡೋದ್ರಿಂದ ಬೇಗ ವಾಸಿ ಆಗುತ್ತೆ ಅಂತಾರೆ. ನಮ್ಮ ಕಡೆ ಈ ಥರ ಮಾಡ್ತಾರೆ. ನೋಡೋಣ ಮೇಲಾಗುತ್ತೆ, ಎಷ್ಟು ಬೇಗ ಮೇಲಾಗುತ್ತೆ ಅಂತ. ಆದರೆ ಈ ಬೆರಳು ಈ ಥರ ಇಟ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನೋಡಿ, ಈಗ ಗೌತಮ್ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಇದು ಕಂಪ್ಲೀಟ್ ಮಾಡಿದ್ದೀನಿ. ಈಗ ಅವನೆಲ್ಲ ತೆಗೀತಾ ಇದ್ದಾನೆ, ಕ್ಲಿಪ್ಸ್ ಎಲ್ಲ ತೆಗೆದುಬಿಟ್ಟು ಮತ್ತು ಇನ್ನೊಂದಿದೆ ಅದನ್ನು ಹಾಕಬೇಕು. ಅದಕ್ಕೆ ಅವನ ಹತ್ರ ಎಲ್ಲರ ತೆಗೆಸ್ತಾ ಇದ್ದೀನಿ. ಹಬ್ಬದ ಟೈಮಲ್ಲಿ ತುಂಬ ಆರ್ಡರ್ಸ್ ಬರ್ತಾ ಇರುತ್ತೆ, ಯಾಕಂದರೆ ಹಬ್ಬದ ಟೈಮಲ್ಲೇ ಅಲ್ವಾ ನಮಗೆ ಬಿಗ್ನೆಸ್ ಆಗೋದು. ಅದಕ್ಕೆ ಈ ಟೈಮಲ್ಲಿ ನನಗೆ ಈ ಥರ ಆಗಿರೋದು ಸ್ವಲ್ಪ ಬೇಜಾರಿದೆ. ಆದರೂ ಕೂಡ ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾವುದೂ ಕೂಡ ವಾಪಸ್ ಕೊಡೋಕ್ಕಾಗಿಲ್ಲ. ವರ್ಕ್ ಬ್ಲೌಸ್ ಮಾತ್ರ ಎಲ್ಲನೂ ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ನಾರ್ಮಲ್ ಬ್ಲೌಸ್ ಏನಿರುತ್ತೆ ಅಂಥವು ತುಂಬ ಬ್ಲೌಸಸ್ ಹಾಗೆ ಪೆಂಡಿಂಗ್ ಇದೆ. ಹಬ್ಬಕ್ಕೆ ನಾನು ಮಾಡಿಕೊಡೋದಕ್ಕಾಗಿಲ್ಲ ಅವ್ರಿಗೆ. ಒಂದೊಂದು ಬ್ಲೌಸ್ ಮಾತ್ರನೇ, ಒಂದೆರಡು ಮೂರು ಬ್ಲೌಸ್ ಕೊಟ್ಟಿರೋರಿಗೆ ಒಂದೊಂದು ಬ್ಲೌಸ್ ಮಾತ್ರನೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಈ ಥರ ಕೈ ಗಾಯ ಆಗಿದೆ ಅಂತೇಳಿ ಅವ್ರಿಗೂ ಕೂಡ ಒಂದು ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಅವರು ಕೂಡ ನನ್ನ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಪರವಾಗಿಲ್ಲ ಬಿಡಕ್ಕ, ಮತ್ತೆ ಯಾವಾಗಾದರೂ ಸ್ಟಿಚ್ ಮಾಡಿಕೊಡಿ ಅಂತೇಳಿ. ತುಂಬ ಜನ ಒಂದು ಒಂದು ಬ್ಲೌಸ್ ಕೂಡ ಹೊಲ್ಕೊಟ್ಟಿಲ್ಲ ಅವ್ರಿಗೆ, ಅವರು ಕೂಡ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ವರ್ಕ್ ಬ್ಲೌಸಸ್ಸು ನನಗೆ ಬಿಡೋದಕ್ಕಾಗಲ್ವಲ್ಲ, ಇದನ್ನು ಮಾಡಲೇಬೇಕು. ಅದಕ್ಕೆ ನೋಡಿ, ಇವತ್ತು ರಾತ್ರಿ ಎಲ್ಲನೂ ಸ್ಟೋನ್ಸ್ ಹಾಕೋದೇ ಕೆಲಸ, ಅದಕ್ಕೆ ಸ್ಟೋನ್ಸ್ ಹಾಕ್ತಾಯಿದ್ದೀನಿ. ಹಾಗೆ ನಮ್ಮ ಪೂಜಾ ಕೂಡ ಹೆಲ್ಪ್ ಮಾಡ್ತಾಯಿದ್ದಾಳೆ. ಗೌತಮ್ ಇಲ್ಲಿ ಹೋಮ್ವರ್ಕ್ ಬರ್ಕೊಂಡು ಕೂತಿದ್ದಾನೆ. ಇವತ್ತಂತೂ ಬೇರೆ ಏನೂ ಕೆಲಸನೂ ಮಾಡೋಕ್ಕಾಗಿಲ್ಲ ನನಗೆ, ಬರೀ ಇದೇ ಆಯಿತು. ಹಾಗೆ ಈ ಬ್ಲೌಸಸ್ ಎಲ್ಲನೂ ನಾಳೆನೇ ತೊಗೊಂಡೋಗ್ತಾರೆ ಕಸ್ಟಮರು, ಅದಕ್ಕೋಸ್ಕರ ನಾನು ರಾತ್ರಿ ಎಲ್ಲ ಸ್ಟೋನ್ಸ್ ಹಾಕ್ತಾಯಿದ್ದೀನಿ. ನಾಳೆ ನಿಮಗೆ ಈ ಬ್ಲೌಸ್ ಡಿಸೈನ್ದು ವೀಡಿಯೋ ಎಲ್ಲ ಬರುತ್ತೆ, ಅದರಲ್ಲಿ ನೋಡಿ ಯಾವ್ಯಾವ ಡಿಸೈನ್ ಇದೆ ಅಂತ. ಹಾಗೆ ನೋಡಿ, ಆ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಂಡು ಬಂದೆ, ಮತ್ತು ಇನ್ನೊಂದು ಬ್ಲೌಸ್ಗೆ ವರ್ಕ್ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ಅರ್ಧದಲ್ಲಿದೆ. ಫ್ರೆಂಡ್ಸ್, ಈ ಗೌರಿ ಹಬ್ಬಕ್ಕೆ ಯಾವ್ಯಾವ ಬ್ಲೌಸ್ ಡಿಸೈನ್ಸ್ ಮಾಡಿದ್ದೀನಿ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.